ಈಗಷ್ಟೇ firefly beautifully made film. ಎಲ್ರಿಗೂ ನಮಸ್ಕಾರ, ನಾನು ಕಾರ್ತಿಕ್ ಮಹೇಶ್. <laughs> ಈಗಷ್ಟೇ firefly ಅನ್ನೋ ಒಂದು ಸಿನಿಮಾ ನೋಡ್ಕೊಂಬಂದು ನನಗೆ ಅನಿಸಿದ್ದು, ಒಬ್ಬ ಮನುಷ್ಯ ಎಷ್ಟೇ ಕಷ್ಟ ಇದ್ರು, ಏನೇ ತೊಂದರೆ ಆದರೂ, life has to move on, live the moment ಅನ್ನೋ ಒಂದು ಸಣ್ಣ ವಿಷಯ ಇಟ್ಕೊಂಡು ಇಡೀ ಸಿನಿಮಾದಲ್ಲಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ನನಗೆ ಅಂದರೆ ಯಾವಾಗಲೂ ಇಷ್ಟ ಆಗೋದು ದೊಡ್ಡ ಮನೆಯವರು ಹೊಸ ಕಲಾವಿದರಿಗಾಗಲಿ ಹೊಸ ತಂತ್ರಜ್ಞರಿಗೆ ಅವಕಾಶಗಳು ಕೊಡ್ತಾ ಇರ್ತಾರೆ. ಈ ಒಂದು ಸಿನಿಮಾದಲ್ಲಿ Vamshi ಅವರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ನನಗೆ my dear friend Abhilash ಕಳತಿಯವರು ಇದರ DOP has done a great work. And ಪ್ರತಿಯೊಂದು ಸೀನಲ್ಲೂ ಚರಣ್ ರಾಜ್ ಅವರು ಅವ್ರ ವರ್ಕ್ ಎದ್ದು ಕಾಣುತ್ತೆ. ಆ್ಯಂಡ್ ಓವರ್ ಆಲ್ ಸಿನಿಮಾ ಪ್ರತಿಯೊಂದು ಫ್ರೇಮಲ್ಲೂ technically very well made film and Hollywood ಲೆವೆಲ್ಗಿದೆ making. And ಎಲ್ಲರೂ ಬಂದು ಈ ಒಂದು ಸಿನಿಮಾ ನೋಡಿ. ಆ್ಯಂಡ್ ಫೈರ್ ಫ್ಲೈಗೆ ನನ್ನ ಕಡೆಯಿಂದ all the best.
Firefly ತುಂಬ ಚೆನ್ನಾಗಿದೆ. Nivedita has chosen a fantastic script. ದೊಡ್ಡ ಮನೆಯಿಂದ ಮತ್ತೊಂದು ಹೊಸ ಪ್ರಯತ್ನ ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಒಳ್ಳೇದಾಗಲಿ. It's lovely. Life is to enjoy.
Firefly ಚಿತ್ರ ಬಹಳನೇ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಈ ಥರದೊಂದು ಸಿನಿಮಾ ಕನ್ನಡದಲ್ಲಿ ನಾನು ನೋಡಿರಲಿಲ್ಲ. ತುಂಬಾ ಯುನೀಕ್ ಪ್ರೆಸೆಂಟೇಷನ್ ಅಂತ ಅನ್ಸುತ್ತೆ, ಬೋಲ್ಡ್ ಅಂತ ಹೇಳ್ಬೋದು. ಸೊ ಈ ಥರದೊಂದು ಚಿತ್ರ I think ಪ್ರತಿಯೊಬ್ಬ ಕನ್ನಡಿಗರು ನೋಡಲೇಬೇಕಾದಂಥ ಒಂದು ಚಿತ್ರ, ಯಾಕಂದ್ರೆ ಹೊಸ ಥರದ ಒಂದು ಅನುಭವ ಆಗುತ್ತೆ. So please watch Firefly.
Take care.
Thank you.
Thank you.
ಈಗಷ್ಟೇ ಸಿನಿಮಾ firefly ನೋಡ್ಕೊಂಡ್ ಬಂದ್ವಿ. ನಿವೇದಿತಾ ಅವ್ರದ ಮೊದಲನೇ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ it's a very big thing. And cinema ಮಾತ್ರ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿ ಒಂದು ಫ್ರೇಮಲ್ಲೂ ಆ ಪ್ರೊಡಕ್ಷನ್ ವ್ಯಾಲ್ಯೂ ಗೊತ್ತಾಗುತ್ತೆ. And it's a lot of effort by a lot of people. But ಒಂದು ಸ್ಪೆಷಲ್ ಮೆನ್ಷನ್ ಮಾಡಲೇಬೇಕಂದ್ರೆ it is the camera work. ಅದ್ಭುತ, ಅದ್ಭುತವಾಗಿ ಪ್ರತಿ ಒಂದು ಫ್ರೇಮನ್ನು it is like crisp, it is looking beautiful, it's looking colourful. And of course ಆ ಒಂದು ಝಲಕ್ ಬಂದು ಹೋಗಿದ್ದು Shivanna sir, it was a game changer. And ಪ್ರತಿಯೊಬ್ಬರು ಈ ಕಾಸ್ಟಲ್ಲಿ ಮಾಡಿರೋರು, especially like special mention Vamshi, ಇದರಲ್ಲಿ ಆ್ಯಕ್ಟಿಂಗು ಮಾಡಿ ಡೈರೆಕ್ಷನು ಮಾಡಿರೋದು ಸುಲಭದ ಕೆಲಸ ಅಲ್ಲ ಅದು. And I think he's done a great, great job. And yeah, wish the team all the very best.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ firefly ಸಿನಿಮಾ ನೋಡ್ಕೊಂಡ್ ಬರ್ತಾ ಇದೀವಿ. kannada ಇಂಡಸ್ಟ್ರಿಯಲ್ಲಿ ಈ ಥರ ಒಂದು ಸಿನಿಮಾ ನೋಡ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ. ಈ ಥರ ಒಂದು ಪ್ರಯತ್ನ ಎಲ್ಲರೂ ಮಾಡಬೇಕು. ಎಸ್ಪೆಷಲಿ ನಿವೇದಿತಾ ಅವ್ರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್, ಈ ಸ್ಟೆಪ್ ತೊಗೊಂಡಿರೋದಕ್ಕೆ, ಆ ಧೈರ್ಯ ಮಾಡಿರೋದಕ್ಕೆ. ಸೊ ನಿವೇದಿತಾ ಅವರು, Vamshi ಅವರು, ಎಲ್ಲರೂ ಅವ್ರ ಪೆಟ್ಟಿಗೆಯಲ್ಲಿ ಎಷ್ಟು ಕ್ರಿಯೇಟಿವಿಟಿ ಇದೆಯೋ ಅದೆಲ್ಲ ತೆಗ್ದು ಚೆಲ್ಬಿಟ್ಟಿದ್ದಾರೆ ಸಿನಿಮಾಲಿ. DOP ಆಗಿರ್ಬೋದು, music Charan Raj sir has done a great job, fantabulous job. ಆಮೇಲೆ ಜೀವನದಲ್ಲಿ ಏನಾದರೂ ಕಲರ್ ಮಿಸ್ ಆಗಿದ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ಸಿನಿಮಾ ನೋಡಿ, ಆ ಕಲರ್ ಗೊತ್ತಾಗುತ್ತೆ ನಿಮಗೆ. ಅಷ್ಟು ಒಂದೊಂದು ಫ್ರೇಮು ಅಷ್ಟು ಕಲರ್ಫುಲ್ ಆಗಿ ಮಾಡಿದ್ದಾರೆ. ಸೊ ನಿಜವಾಗ್ಲೂ hats off to the whole team. ಬಹಳ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಆ್ಯಂಡ್ ಎಸ್ಪೆಷಲಿ ಎಫರ್ಟ್ಗೆ, ಈ ಸಿನಿಮಾ ಎಫರ್ಟ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಬನ್ನಿ, ಈ ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತೀನಿ.